ಕೂಟ 21ರಿಂದ 24, ಕಾಂಗ್ರೆಸ್ 3ರಿಂದ 7 ಇದೆ. But Vijay sir never ever ಚಾನ್ಸೇ ಇಲ್ಲ, 28 ನಮ್ದೇ ಅಂತಿದ್ದಾರೆ. ಅಂಡ್ ರಘುನಂದನ್ ಅವರು ಅದು ಬರಲಿ ಅನ್ನೋ ವಿಶ್ವಾಸ ನಮ್ದು, ಕಾಂಗ್ರೆಸ್ ಇಂದ ನೊಂದು ಬೆಂದವರು JDSನವರು, ಆ ವಿಶ್ವಾಸ ಇದೆ, ಹಾಗಾಗಿ ಜನಗಳ ಮೇಲೆ ನಂಬಿಕೆ ಇಡ್ತೀವಿ ಅಂತ ಅವರು ಹೇಳ್ತಿದ್ದಾರೆ. ಬಟ್ ಉತ್ತರ ಪ್ರದೇಶ 80 ವಿಧ lok sabha ಕ್ಷೇತ್ರ ಬರುತ್ತೆ, ಬಿಜೆಪಿ 69 ಮೈತ್ರಿ ಅಪ್ನದ್ರಲ್ಲಿ ಸೇರಿದಂತೆ, ಕಾಂಗ್ರೆಸ್ ಅಂದ್ರೆ SP ಎಲ್ಲ ಸೇರಿ 11 ಅನ್ನೋ ಲೆಕ್ಕಾಚಾರ ಬರ್ತಿದೆ ರಿಪಬ್ಲಿಕ್ ಸರ್ವೆ ಪ್ರಕಾರ. ಯಾಕಂದ್ರೆ ಇಡೀ ದೇಶದ lok sabha ಲೆಕ್ಕಾಚಾರ ನಿರ್ಧಾರ ಮಾಡೋದು ಉತ್ತರ ಪ್ರದೇಶ. ಬಿಹಾರದಲ್ಲಿ ನಮಗೆ ಅಲ್ಲೂ ಕೂಡ 40 ಕ್ಷೇತ್ರಗಳು, ಮಹಾರಾಷ್ಟ್ರ 48 ಕ್ಷೇತ್ರಗಳು, ಪಶ್ಚಿಮ ಬಂಗಾಳ 42 ಬರುತ್ತೆ, ಅಲ್ಲಿ 42 ಬರುತ್ತೆ.
3, 42, 42.
ತಮಿಳುನಾಡಲ್ಲಿ ಪಾಂಡಿಚೇರಿ ಸೇರಿದಂಗೆ 40 ಆಗುತ್ತೆ, 39 ತಮಿಳುನಾಡು, ಪಾಂಡಿಚೇರಿ ಸೇರಿ 40 ಕ್ಷೇತ್ರ ಬರುತ್ತೆ. ಅದನ್ನು ಹೊರತುಪಡಿಸಿದ್ರೆ 29 ಮಧ್ಯಪ್ರದೇಶ, 28 ಕರ್ನಾಟಕ, 26 ಗುಜರಾತ್, 25 ರಾಜಸ್ಥಾನ, ಹೀಗೆ ಇದೆ. ಸೊ ಒಟ್ಟಾರೆ ಬಹಳ ದೊಡ್ಡ ಕುತೂಹಲ ಎಲ್ರಿಗೂ ಮನೆ ಮಾಡಿತ್ತು. ಆದರೆ ಈ exit poll ಬಿಫೋರ್ ಚುನಾವಣಾ ಸರ್ವೆಗಳು NDA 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 ಅಂತಂತಿದೆ. ಬಟ್ ಕಾಂಗ್ರೆಸ್ ಅವರು ಚಾನ್ಸೇ ಇಲ್ಲ ವಿಜಯ್ ಸರ್, ಚಾನ್ಸೇ ಇಲ್ಲ. ಎಕ್ಸಿಟ್ ಪೋಲು ಸರ್ವೆಗಳು ಬಿಜೆಪಿಯ ಪರ, ಫಲಿತಾಂಶ ಕಾಂಗ್ರೆಸ್ನ ಪರ. ನರೇಂದ್ರ ಮೋದಿ ಮನೆಗೆ ಹೋಗ್ತಾರೆ, ರಾಹುಲ್ ಗಾಂಧಿ ಅಧಿಕಾರಕ್ಕೇರ್ತಾರೆ ಅನ್ನೋದು ಸಿದ್ದರಾಮಯ್ಯ, DK Shivakumar ಅವರ ಮಾತು. ಯಾಕೆಂದ್ರೆ ಗ್ಯಾರಂಟಿ ಕೈ ಹಿಡಿದಿದೆ, ಜನ ಓಟ್ ಹಾಕಿದ್ದಾರೆ ಅನ್ನೋ ಭರವಸೆ ಅವರಿಗಿದೆ. ಅವರ ಭರವಸೆ 4ನೇ ತಾರೀಕು ಗೊತ್ತಾಗತ್ತೆ. ಬಟ್ ನನ್ನ ಜೊತೆ ಏನಾಗಿದೆ, ಒಂದ್ ಸೈಡ್ ಬ್ಯಾಟಿಂಗ್ ಆದಂಗೆ ಆಗ್ಬಿಟ್ಟಿದೆ ನಮಗೂ. ಇವರಿಬ್ರು ಹಂಗೆ ಮಾತಾಡ್ತಾರೆ, ಬಟ್ ಏನಾಗಿದೆ, ಇಬ್ರು ಮೈತ್ರಿ, ಬಟ್ ಸ್ಕ್ರೀನು ಹಂಗೆ ಮಾತಾಡ್ತಿದೆ. ಬಟ್ ಹಾಗಾಗಿ ನಾನು ಕಾಂಗ್ರೆಸ್ಸಿಗರ ರೀತಿ ಅಂದ್ರೆ ಲೈಕ್ ನಾನು ಕಾಂಗ್ರೆಸ್ ಅನ್ಕೋಬೇಡಿ, ನಾನು ರಿಸಲ್ಟ್ಗೋಸ್ಕರ ಕಾಯ್ತೀನಿ ಅನ್ನೋದು ಒಂದು ಮಾತು. Because of 400ಕ್ಕೂ ಅಧಿಕ ಅನ್ನೋದಿತ್ತು ಸ್ಲೋಗನ್, ಅದು ಸಾಧ್ಯತೆಗಳು ಕಾಣ್ತಿಲ್ಲ. 400ರ ಸಮೀಪ ಇದೆಯಲ್ಲ, ನಾನು 400 ಪಾರ್ ಅಲ್ಲ, 400 ನಿಯರ್ ಅನ್ನೋ ಲೆಕ್ಕಾಚಾರಗಳು ಎಕ್ಸಿಟ್ ಪೋಲಲ್ಲಿ ಕಾಣ್ತಾ ಇದೆ. ಮಂಡ್ಯ ಬಗ್ಗೆ ಸ್ಪಷ್ಟವಾಗಿ ಹೇಳಿದ್ರು, 2 ಲಕ್ಷ ಲೀಡಲ್ಲಿ ನಾವು ಗೆಲ್ತೀವಿ ಅಂತ. ನಿಮ್ಗೆ ಬಿಜೆಪಿ ಜೊತೆ ಸೇರ್ಕೊಂಡಿದ್ದು ಮಂಡ್ಯದಲ್ಲಿ ಲಾಭನ ನಷ್ಟನ ರಘುನಂದನ್?
ಲಾಭ ಸರ್, ಶೂರ್ ಸರ್.
ಶೋರ್ ನಷ್ಟ ಇಲ್ಲ ನಿಮ್ಗೆ.
ನಷ್ಟ ಇಲ್ಲ ಸರ್,
ಮತಗಳಕ್ಕೆ ಮುಸಲ್ಮಾನ ಮತಗಳು ಮೈನಸ್ ಆದಂತ ಹೊಡೆತಗಳು. MLA election vote ಹಾಕಿದ್ರ ಮುಸ್ಲಿಮ್ಸ್ ನಿಮ್ಗೆ ಮಂಡ್ಯದಲ್ಲಿ?
100% ಹಾಕಿಲ್ಲ ಸರ್, ಹಾಕೇ ಇಲ್ಲ, ಕಂಪ್ಲೀಟ್ ಆಗಿ.
ಹಾಕೇ ಇಲ್ಲ, ಕಾಂಗ್ರೆಸ್ಗೆ ಕಂಪ್ಲೀಟ್ ಆಗಿತ್ತು. ಸೊ ಹಾಗಾಗಿ ಬಿಜೆಪಿ ಮೈತ್ರಿ ನಿಮ್ಗೆ ಲಾಭ.
ಹೌದು, 100% ನಾವು ಒಪ್ಕೊಂಡಿದ್ದೀವಿ, ಅವರು ಒಪ್ಕೊಂಡಿದ್ದಾರೆ.
ಮನಸ್ಫೂರ್ತಿಯಾಗಿ ಬಿಜೆಪಿ ಅವ್ರನ್ನ ಒಪ್ಕೊಂಡಿದ್ದೀರಿ, ಅವರು ಒಪ್ಕೊಂಡಿದ್ದಾರಾ?
ಹೌದು,
ಬಟ್ ಹಾಸನದಲ್ಲಿ ಸ್ವಲ್ಪ ಎಡವಟ್ ಆದಂಗಿತ್ತು ಹಾಸನ lok sabha ಕ್ಷೇತ್ರದಲ್ಲಿ.
ಏನಾಗಿಲ್ಲ ಸರ್.
ವಿಜಯ್ ಸರ್, ನಿಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪ್ರೀತಮ್ ಗೌಡ್ರು. ಮತ್ತೊಂದು ಸರ್ವೆ ಬಂತು, CGS, BJP ಮೈತ್ರಿಕೂಟ 360, ಕಾಂಗ್ರೆಸ್ 161. ಯಾವುದೇ ಬದಲಾವಣೆಗಳು ಕಾಣ್ತಾ ಇಲ್ಲ. ನೀವು ಈ ರೈಟ್ ಡಿಸಿಷನ್ ಅನ್ಸುತ್ತಪ್ಪ ಕಾಂಗ್ರೆಸ್ ಅವ್ರು ನನಗೆ.
ಮತ್ತೆ ನಿಮ್ಮ ಸಂಭ್ರಮ, ನಿಮ್ಮ ಖುಷಿ, ನೀವು ಛೇಡ್ಸೋದು, ನೀವು ಕಾಡ್ಸೋದು, ಅವ್ರಿಗೆ ಹಿಂಸೆ ಕೊಡೋದು, ನಿಮ್ಮ ಸಂಭ್ರಮ ಕಷ್ಟ ಆಗ್ತಿತ್ತೇನೋ. ಬಟ್ ಈಗಲೂ ನೋಡ್ತಿರ್ತಾರೆ ಮನೇಲಿ ಕೂತ್ಕೊಂಡು.
ಇಲ್ಲ, ಇದು ಏನು ಗೊತ್ತಾ?
ಈಗ ಬಹಳ ನೋಡ್ತಿರ್ತಾರೆ.
ಅಲ್ಲ ಶಿವಕುಮಾರ್, ಅಲ್ಲಲ್ಲ ಶಿವಕುಮಾರ್,
ನೀವು ವಿಜಯ್ ಅವ್ರೇನ್ ಮಾತಾಡಿದ್ರು, ರಘುನಂದನ್ ಏನ್ ಮಾತಾಡಿದ್ರು,
ಅಲ್ಲ, ಯಾವ್ದ್ರಲ್ಲಾದ್ರೂ ನಮ್ಗೆ ಬರ್ಬೋದೇನೋ ಅಂತ ನೋಡ್ತಾ ಇರ್ತಾರೆ ಸರ್ ಅವರು.
ನೋಡ್ತಿರ್ತಾರೆ.
ಯಾವ್ದ್ರಲ್ಲಾದ್ರೂ ಒಬ್ರಲ್ಲಾದ್ರೂ ನಾವೇನಾದ್ರೂ ಕ್ರಾಸ್ ಆಗ್ತೀವಿ ಅಂತ.
ಕರ್ನಾಟಕದಿದೆಯಲ್ಲ, ಕರ್ನಾಟಕದ ಬಹಳಷ್ಟು ಹಿಂಸೆ ಕೊಟ್ಟಂಗೆ ಕಾಣ್ತಿದೆ. ಕರ್ನಾಟಕದ ಯಾಕೆ ಅಂದ್ರೆ ಸ್ಪಷ್ಟವಾಗಿ ಹೇಳ್ತಾ ಇದ್ರು Siddaramaiah and DK Shivakumar 20+ ಬಹಳಷ್ಟು ಸಚಿವರ ಮಕ್ಕಳುಗಳೇ ಕ್ಯಾಂಡಿಡೇಟ್ ಆಗಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮೃಣಾಳ್ ಬೆಳಗಾವಿ ಅಭ್ಯರ್ಥಿ, ಬಾಗಲಕೋಟೆನಲ್ಲಿ ಶಿವಾನಂದ ಪಾಟೀಲ್ ಪುತ್ರಿ ಸಂಯುಕ್ತ ಪಾಟೀಲ್ ಅಭ್ಯರ್ಥಿ. ಈ ತರದ ಸನ್ನಿವೇಶ ಬಹಳಷ್ಟು ಇದೆ ರಾಜ್ಯದಲ್ಲಿ. ಸೊ ಈಗ ಫೈನಲಿ ಇನ್ನೊಂದು CGS survey ನಾವಾಗಲೇ ನಿಮಗೆ ಹೇಳಿದ್ವಿ, 360 NDA, 161 NDI, others 22. Exit poll BJP ಮೈತ್ರಿಕೂಟಕ್ಕೆ, BJP ಸ್ನೇಹಿತರಿಗೆ, ಬಿಜೆಪಿಯವರಿಗೆ ಖುಷಿ ಕೊಡ್ತಿದೆ. ಬಟ್ ರಿಸಲ್ಟೇ ಕಾಯ್ತೀವಿ ಅನ್ನೋದು ಕಾಂಗ್ರೆಸ್ಸಿಗರ ಮಾತು. ಬಟ್ exit poll ಸಮೀಪ ಇರುತ್ತೆ ಅನ್ನೋದು ಬಹುತೇಕ ನಾನು ಹೇಳ್ತಿರ್ತಿದ್ದೆ.
ಬಟ್ ಎಲ್ಲ ಕಾಂಗ್ರೆಸ್ ಅವ್ರು ಬಂದಿದ್ದಾರೆ, ಇದರಲ್ಲೆಲ್ಲ ಕೂತ್ಕೊಂಡಿದ್ದಾರೆ, ನ್ಯೂಸ್ 18 ಚಾನಲ್ ಅಲ್ಲಿ ಕೂತ್ಕೊಂಡಿದ್ದಾರೆ.
ಸೊ ನ್ಯೂಸ್ 18ನಲ್ಲಿ ಈಗ ನಿಮಗೆ ತಗೊಂಡಾಗ ರಾಜುಗೌಡ JDSನವರಿದ್ದಾರೆ, ಜಯನಗರ CK Ramamurthy BJPಗರಿದ್ದಾರೆ, ಪತ್ರಕರ್ತರಿದ್ದಾರೆ, ಆಪೋರಿದ್ದಾರೆ.
ಹಾಂ, ರಘು ದೊಡ್ಡೇರಿ ಇದ್ದಾರೆ, ಕಾಂಗ್ರೆಸ್ ಅವರು ಇದ್ದಾರೆ, ಕಾಂಗ್ರೆಸ್ ಅವರು ಇದ್ದಾರೆ, ಹೆಸರೇ ಬೇಡ.
ಸೊ ಹಾಗಾಗಿ ಅವರು ಏನೋ ಹೈಕಮಾಂಡ್ ಆದೇಶವನ್ನು ಧಿಕ್ಕರಿಸಿ ಬಂದು ಕೂತಂಗೆ ಕಾಣ್ತಾ ಇದೆ. ಸೊ ಅಲ್ಲೆಲ್ಲ ನೋಡಿ ನಿಮ್ಮ ಪಾರ್ಟಿಯಿಂದ ಅಲ್ಲಿ ಜಯನಗರ BJP ಮೇಲೆ ಕೂತ್ಕೊಂಡವ್ರೆ. ಬಹಳ ಅವ್ರದ್ದು ಖುಷಿ CK Ramamurthy ಅವ್ರಿಗೆ. ಫೋನ್ ಮಾಡಿ ಅವರು ಕೇಳ್ತಿರು, ಶಿವಣ್ಣ ಹೆಂಗೆ ಗ್ರಾಮಾಂತರ ಅಂತ. ಏನಾಗಿದೆ ಇಡೀ ರಾಜ್ಯಕ್ಕೊಂದು ಪ್ರಶ್ನೆ ಏನು ಅಂದ್ರೆ ರಘುನಂದನ್, ಗ್ರಾಮಾಂತರ ಏನಾಗತ್ತೆ ಅಂತ. ಗ್ರಾಮಾಂತರದ ಬಗ್ಗೆ ಬಹಳ ಕುತೂಹಲ. ಬಟ್ DK ಸುರೇಶ್ನು ಕೂಡ ನಾನು ಸಂದರ್ಶನ ಮಾಡಿದ್ದೆ, ಸುರೇಶ್ ಅವ್ರನ್ನ. 2 ಲಕ್ಷ ಲೀಡು, ಕಳೆದ ಬಾರಿಗಿಂತ ಅಧಿಕ ಗೆಲ್ತೀವಿ ಗೆಲ್ತೀವಿ ಅನ್ನೋದು DK Suresh ಅವ್ರ ಮಾತಾಗಿತ್ತು. ಬಟ್ ನೀವಿಬ್ರು ಮೈತ್ರಿ ನಾಯಕರು ಇಲ್ಲಿದ್ದೀರಿ, ಏನ್ ಲೀಡ್ ಏನಾಗಿರುತ್ತೆ ಗ್ರಾಮಾಂತರ ರಘುನಂದನ್ ನಿಮ್ಮ ಪ್ರಕಾರ?
ಸರ್, 1 ಲಕ್ಷದ ಮೇಲಿದೆ sir.
Yes sir, Vijay sir.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.